Hello, hi, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತಿ. ಬನ್ನಿ, ಇವತ್ತು ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ನಮ್ಮೂರಿಗೆ ಹೋಗಿ ತಿರ್ಗಾ ವಾಪಸ್ಸು ಹಬ್ಬದ್ದು ಹೊಸ್ತೊಡ್ಕಿತ್ತು, ನಮ್ಮ ಅಕ್ಕನ ಮನೆಗೆ ಬಂದಿದ್ದೀನಿ, ದೊಡ್ಡಕ್ಕನ ಮನೆಗೆ. ಎಲ್ಲ ಬನ್ನಿ, ಒಳ್ಳೊಳ್ಳೆ ನಾನ್ ವೆಜ್ ಊಟ ನಮ್ಮ ಆಂಟಿ ರೆಡಿ ಮಾಡ್ತಿದ್ದಾರೆ. ಹೇಗಿದೆ ಇವತ್ತಿನ ಡೇ ಬ್ಲಾಗ್ ಎಲ್ಲ ನೋಡೋಣ. ಏನೇನು ಐಟಮ್ ಮಾಡಿದ್ದೀವಿ ಅನ್ನೋದು ಫುಲ್ ಎಲ್ಲ ಡೀಟೇಲ್ ಇದರಲ್ಲಿದೆ. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ. ಪ್ಲೀಸ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ ಮರಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಬನ್ನಿ ಬನ್ನಿ.
ನೇತಾಡ್ತಿತ್ತ
ಅಲ್ಲಿ ಕೈ ಚಾಕಂಡಲೆ ನಾ ಪಕ್ಕದಲ್ಲಿ ಒಂದು ಗೋಡನ್ ಅದರ, ಆ ಗೋಡನ್ ನೋಡಿದೆ ನಾವಿತ್ತು ದುಡ್ಡು
ಇಲ್ಲಿ ಬಂದು ಸೇರ್ಕೊಂಡಿತ್ತು ಅಂತ ಇನ್ನು ಪಟ್ಕೆ ಮಾಡಿಕ್ಕಿಲ್ಲ. ಅದ್ ಎಂಟ್ ದಿವಸ ಆದ್ಮೇಲೆ ನಿಮ್ಮ ಮಾವ ನೋಡೋರು ಅಲ್ಲೇ ಇದೆ. ಅವ್ರು ಹೋಗ್ಯವ್ರಿ ಅಂತ ನಾನು ಒಬ್ಳೆ ನೋಡ್ದಳು ಒಂದಿನ.
ಟಾಬ್ಲೆಟ್ ಟಾಬ್ಲೆಟ್ ತಗೊಂಡು
ಹೊಟ್ಟೆಂತೂ ಓಡಾಡ್ತಾರೆ ಇಲ್ಲಿ ಒಳಗಿಂದಿತ್ತು.
ಅವ್ರು ಹಿಡಿದ್ರು ಕಣ.
ಆಮೇಲೆ ನೋಡಿದ್ವ ಇತ್ತಿಲ್ಲ.
ನಮ್ಮ ಗೋಡನ್ ಪಕ್ಕದಲ್ಲಿ ಒಂದು ಗೋಡನ್ ಅದರ ಆಗಲೇ.
ನೋಡಿ, ಎಲ್ಲಿ ಪೈಪ್ ಇಲಿ ಒಂದ್ ಇಲಿ ಓಡಿಸ್ಕೊಂಡು ಪೈಪಿಂಗ್ ಬತ್ತ, ಹೊಗೆ ಒಳಗಿನ ಹೊಗೆ ಪೈಪಲ್ಲಿ ಬತ್ತ ಗೊತ್ತಿಲ್ಲ.
ಅವು
ಹೊಗೆ ಪೈಪ್ ರೂಟ್ ಪೈಪಲ್ಲಿ ಬತ್ತು ಒಂದ್ಸಲಿ.
ನಮ್ಮ ಗೋಡ ನಮ್ಮ ಗೋಡನ್ ಪಕ್ಕದಲ್ಲಿ
ಗಾತ್ರ
ಆವೆಯ
ಇತ್ತು ಕೆರೆ. ಅಲ್ಲ, ಅಶೋಕ ಮಿಕ್ಸಿ ಮನೆ ಹೊಡ್ದಾಕ.
ನಮ್ಮ ಗೋಡನ್
ಚಿನ್ನಿ, ಹಿಂಗೆ ಎಂತದಿದ್ರು ಕೊಡವ ನಿನ್ನ ಸೌಟ್ ಕೊಡಿ. ಸೌಟ್ ಏನ್ ಕೊಡೋಣ?
ನಾನು ಜಾಗ ಜಾಗ ಎಷ್ಟಾಗದೆ.
ಅದು ಮಾಡ್ಬಿಟ್ಟು ತುಂಬಿಸ್ಬಿಟ್ಟಿಯಾ?
ನಮ್ಮ ಅಭಿನಯ ಭಟ್ರಾಗ್ಬಿಟ್ಟವನೆ ನೋಡಿ ಇಲ್ಲಿ.
ತಿರುಪತಿಗೆ ಹೋಗೋದು, ಮಂತ್ರಾಲಯಕ್ಕೆ ಹೋಗೋದು? ತಿರುಪತಿಗೆ.
ತಿರುಪತಿಗೆ ಒಣ್ಣನ ಹೋಗೋಣ.
ಮಂತ್ರಾಲಯ ಬೇಡ, ತಿರುಪತಿಗೆ ಹೋಗ್ತೀವಿ.
ಮಂತ್ರಾಲಯ ಇಲ್ಲೇ ಅಲ್ವಾ, ಹೋಗಿದ್ ಬರ್ಬೋದು.
ಅಜ್ಜಿ, ನೀನ್ ಬರ್ತೀಯಲ್ವಾ? ಸರಿತಾ, ನೀನು ಬರ್ತೀಯಲ್ವಾ? ಎರಡು ಎಷ್ಟು ದಿನ? ಎರಡು ದಿನ, ಮೂರು ದಿನ?
ನಾವು ಕ್ಯೂ ಅದೇ ಹೇಳಕ್ಕಿಲ್ಲ, ಕ್ಯೂ ನಿಂತ್ಕೊಂಡು ಒಳಗಡೆ ಏನಾದ್ರು ನಮ್ಮ ಅದೃಷ್ಟ ಚೆನ್ನಾಗಿದ್ರೆ ಒನ್ ಅವರಲ್ಲಿ ದರ್ಶನ ಆಯ್ತತೆ. ಇಲ್ಲ ಒಂದಿನ ಕೂಡಾಕ್ಬಿಟ್ರೆ ಒಂದಿನ ಒಂದೂವರೆ ದಿನ ಆಯ್ತತೆ.
ನಮ್ಮಮ್ಮ ನಮ್ಮ ಅಮ್ಮನ್ ಕಳ್ಸ್ತೀವಿ.
ನೀವ್ ಬರಲ್ವಾ?
ನಾವ್ ಬರಲ್ಲ, ನಮ್ಮ ಅಮ್ಮನ್ ಕಳಿಸ್ತೀವಿ.
ಎಲ್ಲ ಹೋಗ್ಬೇಕವ.
ಪಾಪನ್ನ ಅಮ್ಮನ್ ಕಳಿಸ್ತೀವಿ.
ನನ್ನ ಹೊಸ ಆಗ್ತಾಳೆ.
ನಾವು ಹೋಗಕ್ಕೆ ಟೈಮ್ ಐತಿ ಇನ್ನುವೆ.
ಕೆಲಸ ನಮ್ಮ ಅಮ್ಮಂಗೆ ಟೈಮ್ ಇಲ್ಲ, ಟೈಮ್ ಇರೋದಲ್ಲೇ ಅವಳು ಹಂಗೆ ಆ ಆ ಕಡೆ ಎಳಿತವಳು ಮುತ್ತು ಆ.
ನಮ್ಮ ಅಮ್ಮ ಆಮೇಲೆ.
ಏನ್ ಗೊತ್ತಾಯ್ತಲ್ವಾ?
ಒಂಚೂರು ಉಪ್ಪು ಸಪ್ಪೆ, ಆಮೇಲೆ ನೋಡೋಣ.
ಬರೀ ಸಾರ್ ಕೊಟ್ಟಿದ್ದೀರಟ್ಟಿ.
ಸರಿ.
ಸಣ್ಣದು ಕಣೋ, ಬರಕ್ಕಿಲ್ಲ.
ಆಂಟಿ ಸರಿಯಾಗೈತೆ ಬೇಡ, ನಾ ಸುಮ್ಮನಂಗಂದೆ ಆಂಟಿ. ಸಹ ಬೇಡ, ಬೆಂದೈತೆ, ಸರಿಯಾಗೈತೆ.
ಅಲ್ಲ, ಸಾರೇನು ಬೇಡವಾ?
ಹಾ ಹಾ ಹ್ಮ್ ಏನು ಬೇಡ. ಹಾ ಕರೆಕ್ಟ್ ಆಗೈತೆ, ಚೆನ್ನಾಗಿ ಬೆಂದ್ರೆ ಸರಿ ಐತೆ.
ಬೇದ್ರು ಸಾಕಲ್ವಿಲ್ಲ? ಸರಿ ಆಯ್ತದ. ಬೇಯ್ಬೇಕಲ್ವಿನ?
ಹ್ಮ್ ಬೇಯ್ಬೇಕು.
ಕಣ್ಣೀನು ಬೇಯ್ಲಿ.
ನಿಕ್ಕತ್ತಕ್ಕ ಎಲ್ಲಾವ
ಇಲ್ಲವ್ರು ಹಿಂದ್ಗಟ್ಟಿಲ್ಲ ಈ ಕಡೆ ಅವ್ರು
ಮುತ್ತು ಹೋಗ್ ನೀನುವೇ. ಮುತ್ತು ಸ್ನಾನಕ್ಕೆ ಹೋಗಿ.
ಕೈ ಕೆರಿಯೋಂಗಿಲ್ಲ, ಅಮ್ಮ ಇಲ್ಲೇ ಅವಳೆ ಹೊಡೆದಾಕ್ತಾಳ ಕೈ ಕೈ ಮೇಲೆಯ.
ಚೆನ್ನಾಗಿಲ್ವಕ್ಕ ಸೀರೆ? ಹಾ ಇತ್ತಿಲ್ವಲ್ಲ ಈ ಥರ ಅಂತ ತಕೊಬಂದು.
ಚೆನ್ನಾಗಿ
ನಮ್ಮ ಅಕ್ಕ ಏನೋ ಕಮೆಂಟ್ ಆಗ್ತಿಲ್ವಲ್ಲ?
ಯಾಕೆ
ಅಲ್ಲ ಹಂಗ್ ಬೇಕಿತ್ತು ಹಿಂಗ್ ಬೇಕಿತ್ತು ಈ ಕಲರ.
ಉಡೋರು ಅವರು, ದುಡ್ಡು ಕೊಡೋರು ಅವರು.
ಅಲ್ಲ ನೀನು ನಿನಗೆ ಇಷ್ಟ ಆಯ್ತಾ ಇಲ್ವಾ ಅಂತ.
ನನಗೆ ಇಲ್ಲ ಕಣ, ನನಗೆ ಇಷ್ಟ ಆಗ್ಯದ. ಇನ್ನೇನು ನಂದು ಅವ್ರವ್ರ ಇಷ್ಟ ಅಲ್ವಾ ಅದು.
ಚೆನ್ನಾಗಿಲ್ವಾ?
ಹೋದ ಸಂಗೀತ ಎಲ್ಲರಿಗೂ ಒಂದೇ ದುಡ್ಡು ಕಲ್ಲರ್ ಬೇರೆ.
ಹಾಂ ತೆಗ್ಯಾ. ಹಾಂ
ಇದು ತಗೊಬಂದವಳೆ
ಐ ಕೋಳಿ ಕಾಕ
ಹಾಂ
ಅವ್ರ ಅಮ್ಮಂಗೂ ಸೇರಿ
ಹಾಂ
ಇಲ್ಲೇ ತಂದು ನನ್ ಕೊಟ್ಟ.
ತೆಗ್ಯವ. ಕೊತ್ತಿಗೆ ಇವೆಲ್ಲ ಹಾಕಬಾರ್ದು, ವೈರು ನೂಲು ಎಲ್ಲನೂ.
ಯಾಕೆ ಕತ್ತಿ ಸಿಗಾಕ ಬಿಡ್ತದ?
ಹ್ಞೂ ಮಣ್ಣು ಮುಟ್ಬೇಡ, ಸ್ನಾನ ಮಾಡಿ ಹೋಗವ್ ನೀನು, ಸ್ನಾನ ಮಾಡಿಸ್ಕೋ ಚಿನ್ನಿ ಅನ್ಸುತ್ತೆ.
ಹಂಗೆ.
ಹಾಂ ಏನ್ ಮಾಡ್ತಾ ಇದೀಯ?
ಹಸಿರು ಕಲರ್
ಐಬ್ರೋ ಮಾಡ್ತಾರ ಕರೆಕ. ಐಬ್ರೋ ಐಬ್ರೋ ಮಾಡ್ತಾನೆ ಐಬ್ರೋನ.
ತಗೋ ನನ್ನ ಮಗ ತಗೋ. ಅದು ಅವ್ರ ಅಮ್ಮನ ತಂದಾರ.
ಹ್ಮ್ ಹಾ
ಹೋದ ವರ್ಷ ಬಿಳಿ ತಂದಿದ್ರು.
ಆ ಹುಡುಗಿ ಕೊಡ್ತಾ ಇದೀಯಲ್ಲಕ್ಕ.
ಇಲ್ಲಿ ತೋರಕ್ ತಂದೆ, ಕಲರ್ ತೆಗಿತಿದ್ದಲ್ಲ ಫೋಟೋ, ಅದ್ರ ತಕ ಹಾಕಿ.
ಕುತ್ಕೋ ಕುತ್ಕೋ, ಕುತ್ಕೊಂಡು ಇಟ್ ನೋಡು,
ಅದು ಹಸ್ರದ ಅವ್ರ ಅಮ್ಮ ತಗೊಂಡು ಹೋದ್ಲು.
ಚೆನ್ನಾಗವೆ.
ಇವ್ರು ಇವ್ರ ಅಜ್ಜಿ ಶೇಷಜ್ಜಿ ಇಲ್ಲ, ಅವಳದು ಇನ್ನೂ ಅಲ್ಲೇ ಅದ್ ಮನೇಲೆ.
ಸರ್ ಸರ್ ಸರ್ಸಂಟಿ ಪೇಷಂಟ್ ಬಂದಿತ್ತಾ? ಹ್ಮ್
ಅದೇ ಯಾವುದು?
ಆನಂದ್
ನೀನ್ ಮಾಡು, ನೀನು ನೀನ್ ಬರೀ ಮಾಡೋದಷ್ಟೇ. ಚೆನ್ನಾಗೈತೆ.
ಅಲ್ಲಿ ಚನ್ನಪಟ್ಟಣದೆಲ್ಲ ತಗೊಂಡೋದ್ರಂತೆ ಯಾರೋ ಬೆಂಗಳೂರು ಅಂಗಡಿವಂತೆ, ಬೇಕು ಬೇಕಾದವ್ ತಗೋಬೋದಂತೆ,
ಯಾವುದು ಅದು?
ಹಾಂ
ಅದ್ರ ಮೇಲೆ ಬಿಲ್ ಹಾಕಿ ಹಾಕ್ಬಿಡ್ತಾರಂತೆ.
ಇದು ಯಾವ? ಏನು?
ಹಾಂ ಎಲ್ಲದೂ ಅದ್ರ ಮೇಲೆ ಅಲ್ವಾ ಬಿಲ್ಲು?
ಅಲ್ಲ, ಇಲ್ಲಿ ಮೈಸೂರು ಗಂಟ ಹೋಗೋಂಗೆ ಇಲ್ಲ, ಅದ್ರ ಅಂತ ಡಬಲ್ ಅಂಗಡಿದಂತ ಈಗ ಅಲ್ಲಿ
ಹಾಂ
ಆರು ಗಂಟೆಲಿ ಹೋಗಿ ಏಳು ಎಂಟು ಗಂಟೆ ಹೋಗಿ ತಗೊಂಡು ಹೋಗಿದ್ರಂತ ಅತ್ತೆ ಸೊಸೆ ಮೈದ ಮೂರು ಜನ ಮನೆ ಮಕ್ಕಳಿಗೆಲ್ಲ.
ಹಾಂ ಚೆನ್ನಾಯ್ತು.
ಅವು ಎಂಟುನೂರು ಎಂಟುನೂರು ರೂಪಾಯಿ ಇವ್ರ ಡ್ರೆಸ್ಸು ಚೂಡಿದಾರ.
ಏ
ಎರಡಕ್ಕೂ ಒಂದೇ ಥರ ನಿಮ್ಮ ಅಂಗಿ ಕಲರ್. ಈಗ ಐಕ್ಯತಿರಲಿಲ್ಲ, ಡ್ರೆಸ್ ಚೆನ್ನಾಗಿದೆ ತಂದಿರ್ಲಿಲ್ಲ.
ಸೂಟ್ ಆಯ್ತಾವ ನೋಡ್ತಾ ಇದೀಯಾ?
ಮಾಮೂಲಿ ನಮ್ಮಂಗ ನಮ್ಮ.
ಏ, ಅವ್ನ ಮದ್ವೆ ಮಾಡಂಟಿ.
ಬಿಜಿ ಮಾಡಬೇಕು ನಾನು.
ಜಿಗು ಸಿಕ್ಕತ್ತಲ್ವಲ್ಲ.
ಏನಂತ ಸಮಸ್ಯೆ ಈಗ? ತಿರ್ಗಾ ಮನೆ ಕಟ್ಬೇಕಂತ.
ಮನೆ ಕಟ್ಬೇಕು.
ಇನ್ನೊಂದು ಹತ್ತು.
ಎಂಜಾಯ್ ಮಾಡ್ಬೇಕು, ಸುತ್ತಬೇಕು ದೇಶನ. ಮದ್ವೆ ಮನೆ ಏನೋ ಮನೆ ಇದ್ದಂಗೆ ಇರ್ತತೆ, ಮನೆ ಏನು ಕೊಡಲ್ಲ. ಚೆನ್ನಾಗ್ ತಿರ್ಗ್ಬೇಕು, ತಿನ್ಬೇಕು, ಸುತ್ಬೇಕು.
ಎಲ್ಲಿ ನಾನು? ಹಾಯ್ ಮಾಡಿ.
ಈಗ ಎಷ್ಟು ಡಿಸೈನ್ ಮಾಡ್ಬೋದು.
ಹಾಯ್. ಅಯ್ಯೋ ಚಾಯ್, ನಾನು ಕಟ್ಟ ಚೆಂದಕ್ಕೂ ದಾರ್ ಚೆನ್ನಾಗಿ.
ನೀನ್ ದೊಡ್ಡದು, ಅದಕ್ಕೆ ತಿನ್ಬೋದು ನೀನು.
ನೀನೆಂದು ಚಿಕ್ಕನ?
ಅದೇ ಊರು ಚಿಕ್ಕವಳು, ಊರಿಗೂ ತಿನ್ನಕ್ ಬರೋದಿಲ್ಲ. ನನಗೆ ಬರ್ತದೆ. ನನಗೆ ಸಿಪ್ಪೆ ತಕ್ಕೊಡಪ್ಪ, ನಾನು ತಿಂತೀನಿ. ಆಯ್ತು.
ಬೆಳ್ಳುಳ್ಳಿ ತಿನ್ನೋ ಕಾಂಪಿಟೇಷನ್ ನಡೀತೈತೆ ಹುಡುಗರ ಮಧ್ಯೆ. ಏ ಕೊಡ್ತೀನಿ ತಡೆಯಕ್ಕ, ಇಲ್ಲ ಐತೊಂದು ನಿಮಿಷ.
Hi hi.
ಉಪ್ಪು ಉಪ್ಪಿಲ್ಲ ಐತೆ, ಅರ್ಶಿನ ಪುಡಿ ಒಂದ್ ತರ್ಬೇಕು. ಪುಡಿ ಉಪ್ಪು.
ಎಲ್ಲ ಕಳಿದ್ಮೇಲೆ ಮಗ, ಕಳಿದ್ಮೇಲೆ.
ಹಾ, ನೀಟಾಗಿ ಬಾಡಿಸ್ಕೋಬೇಕು ಎಲ್ಲನೂ.
ಮಗ, ಅದೇ ಚೆನ್ನಾಗದು. ಇದಾದ್ರೆ ಮಕ್ಳು ಒಂಚೂರು ತಿಂತವೆ.
ಚೆನ್ನಾಗಿತ್ತು ಕರೆಕ್ಟ್ ನಿಮ್ಮ ಮನೆದು.
ರುಚಿಯಾಗಿರ್ತೈತಲ್ಲವ.
ಹ್ಮ್.
ಒಂಚೂರು ನೀರು ಬಿಟ್ಕೊಬಿಡ್ತು, ಹಂಗೂ ಒಂಚೂರು ನೀರು ಬಿಟ್ಕೊಬಿಡ್ತು. ಅದು ಸಾಂಬಾರ್ ಚೆನ್ನಾಗಿಲ್ವಂತೆ. ಚಿಕನ್ ಮಾತ್ರ ಸೂಪರ್ ಆಗೈತೆ. ಪ್ಲೇಟ್ ತಂದು ಹಾಕೋ ಪಾಪ ಹಾಕೊಂಡ. ಪ್ಲೇಟ್ ತಂದು.
ಮೂರ್ ಜನ ಒಂದೊಂದ್ ಪೀಸ್ ತಿನ್ನೆ.
ಕೈ ತೊಳ್ಕೊ ನೀನೇನು. ಎಡೆ ಇಕ್ಕೆಡಿಯ ಸಲ.
ಹಾ, ಎಡೆ ತಿಂದಿದೆ ತಿಂದಿದೆ ಕರೆಂಟಿ. ಚಿನ್ನಿ ಬೇರೆ ಬೈಯಕ್ಕೆ.
ಅವ್ರಿಗೆ ಹಾಕೊಂಡು ಹಿಡ್ಕೊ ಬರಕಾಯ್ತಿಲ್ವಾ? ಅದು ಅರಿಯನಿರಲ್ಲ ಬಂದಾರ್ದಂಗ ಆಗವು.
ತಾತ ಇಲ್ಲ. ಬಾಯ್ ಅಜ್ಜಿ, ಅಜ್ಜಿ ಬಾಯ್.
ಆಯ್ತು.
ಅಂತ ಒಂದು ಕವರ್ಗೆ ಹಾಕಿ ಬಂದಿದ್ರೆ ಹುಷಾರ್ ಹೋಗ್ತು ಒಂದು ಬಂದ್ರು ಹೋದ್ರು ಬರ್ತಾರ ಅತ್ತಂದ ವಾಪಸ್.
ಬಂದ್ರವ ಕೊಡು. ಅಲ್ಲ ಅಜ್ಜಿ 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 ಆಯ್ತೈತೆ, ಹೋಗು ಅಜ್ಜಿ ತಕ್ಕ.
ಬರಂಜಿನ ಹತ್ತ ತಕೋಯ್ತಾಳ. ಹ್ಮ್ ರಂಜಿನ ಹತ್ತ ಮನೆಗೆ ಹೋಗ್ತಾರೆ. ಬಾಯ್ ಮಾಡ ಅಕ್ಕಂಗೆ. ಅಕ್ಕ ಹೋಯ್ತಾವಳೆ.
ನಾನು ಬರವ ನೀನು ನೋಡಲ್ಲ ಹುಡುಗಿ ಎಷ್ಟ್ ಚೆನ್ನಾಗಿ ಯಾರ್ ತಕ್ಕೂ ಹೋಗ್ತಿಲ್ಲ ಅವರು.
ಅಮ್ಮ ಅಮ್ಮ ಸೇಮ್ ಕುಕ್ಕುತ್ತಾನಲ್ವಾ?
ಹಾ ಇಲ್ಲಿ ಬರೀ ಬಾ ಇಲ್ಲಿ. ಇನ್ನೆಲ್ಲೂ ಜಾಗ ಸಿಗ್ಲಿಲ್ವಾ ನಿನ್ಗೆ ಜಲಿಕಲ್ ಬಿಟ್ರೆ? ಅಲ್ಲ ಇನ್ ಇನ್ನೆಲ್ಲೂ ಸಿಗ್ಲಿಲ್ವಾ?
ನೋಡಿ ಬರ್ರಿ.
ಬಾ ಇಲ್ಲಿಗೆ, ಇಲ್ಲಿಗೆ ಬಾರ. ನಾನು ಹೇಳಿದ್ದ ಕೇಳು, ಇಲ್ಲಿಗೆ ಬಾ.
ಏನ್ ಬರೀಲಿ?
ಇಲ್ಲಿ ಕುತ್ಕೋ, ಅಲ್ಲಿ ಬರ್ರಿ. ಇಲ್ಲ ಅಲ್ಲಿ ಹೋಗಲ್ಲ ಅಜ್ಜಿ ತಕ್ಕ, ಅಲ್ಲಿಗೆ ಹೋಗು. ಓ ಎನ್ ಒನ್ ಬರೀ ಟೆನ್ ಗಂಟೆ,
ನಾನು ಇದು ಬರೀತಿರೋದು.
ಓ ಎನ್ ಒನ್ ಬರೀ ಟೆನ್ ಗಂಟೆ.
ನಾನು ಇದು ಬರೀತಿರೋದು. ಬರೀತೀನಿ ನಾನು.
ಎಲ್ಲ ಹೂವ ಎಲ್ಲಿ ಬಿದ್ದೈತ್ ನೋಡು. ಏ ಈಗಿತ್ತು ನೋಡು, ಎಲ್ಲ ಬೀಳಿಸ್ತಿದ್ಯಾ ಹೂವ ಮಾಡಿಸಿ. ಅಯ್ಯೋ ಅಯ್ಯೋ, ಇದೇನ
ಆಂಟಿ ಹಾಕೋಡ
ಈಗ ಆಂಟಿಗೆ ಅವ್ರು ಊಟಕ್ಕೆ ಬಂದಿಲ್ಲ,
ಮಡಿಕೇಳಿ ಆಂಟಿ ಒಂದ್
ಬರೀ ಟೀ ಕುಡಿಯಕ್ಕೆ ಅಲ್ಲಿಂದ ಇಲ್ಲಿಗೆ ಬಂದಿರೋದು.
ಅಯ್ಯೋ, ನಾನು ಅಲ್ಲೇ ನಿನ್ನ
ಬೀರುವಲ್ಲಿ ಟೀ ಕುಡ್ದೆ ಇಲ್ವೋ?
ಅಯ್ಯೋ, ಟೀ ಅಂದ್ರು ಬೈತಾಳೆ ಅಂತ ಕೇಳಲೇ ಇಲ್ಲ. ಟೀ ಕುಡಿಯಕ್ ಬಂದಿದೀಯಾ ಅಂತಾಳೆ.
ಇಲ್ಲಿ ಬಿರಿಯಾನಿ ಮಾಡಿದ್ರು ಬೆಳಿಗ್ಗೆಲ್ಲ ಮಟನ್ ಬಿರಿಯಾನಿ ತಿಂದ್ಬಿಟ್ಟು
ಯಾರೋ.
ಅವತ್ ನಾನು ಅಯ್ಯೋ, ನಾನು ಏನಾರ ಊಟ ಮಾಡಿದ್ರೆ ರಾತ್ರಿ ಕುಣ್ಣಂಗ ಐತೆ.
ಇಲ್ಲೂ ಹಂಗೆ ಆಗಿದ್ದು.
ಫೋನ್ ಮಾಡಿದ್ಲು, ಎಲ್ಲ ಇತ್ತಜ್ಜಿ ಅಂಗಡಿ, ಎಲ್ಲ ಇದೆ ಆಂಟಿ ಅಂತವ.
ನೀನು
ಮಗ ಅಲ್ಲಿ ಕೇಳು.
ರವಿಕೆ ಹೊಲ್ಸೋದೇನ್ ಬೇಕಿಲ್ಲ, ಬೇರೆ ಬೇರೆ ರವಿಕೆ ಹೊಲ್ ಸುಮ್ಮನೆ ಏನ್ ಮಾಡಕ್ ಕತ್ತರಿಸ್ಕೊಂಡು.
ಇದಕ್ಕೆ ಪಿಂಕ್ ಆದ್ರೂ ಆಯ್ತು. ಹ್ಮ್
ವೈಟೇ ಚಂದ ಪಿಂಕ್ ಅಂತ ಆಂಟಿ.
ಆ ಬಂದಾಗ ಒಂದ್ ರವಿಕೆ ತೆಗೆದು ಮಡಗವ ಹೆಂಗ
ಕರಿದೊಂದು ಕರಿ ತಗ ಇಕ್ಕತಿಯಾ?
ಯಾವ್ದಾರು ಸರಿ.
ಎಂತರ ಓಕೆ.
ಈ ಊರೊಳಗೆ ಬರ್ತಾರಲ್ಲ ಮಾಮೂಲಿ ನನ್ನವೆಲ್ಲ ಡೈಲಿ
ಅಯ್ಯೋ ಎಲ್ಲಾರು ಅವರೇ
ಓ
ಇರ್ತಾವ.
ಅದೇ ರೆಡಿ.
ರೆಡಿ ರೆಡಿ ರೌಕೆ ಆಂಟಿ.
ನೀನೇನು ಸರಿಯಾಗಿ ಎಲ್ಲ ಟೈಟ್ ಆಗದೆ ಬಿಚ್ಬಿಟ್ಟಾಗ ದಾರ ದಾರ ಕಾಚಲ್ ಮಗನೇ
ಬಾರವ ಇಲ್ಲಿ, ನಾನೇ ಕಟ್ಟಿದ್ದೀನಿ ಬಿಚ್ಚುಲಿ ದಾರ ದಾರ ಬಿಚ್ಚಿ
ಟೈಟ್ ಆಗಿಬಿಟ್ಟದ ಏನವ.
ಹಂಗ್ ಕಟ್ಟಲಕ್ಕ.
ಬಿಚ್ಚ ಬಿಚ್ಚು ಸೂರಿ ಬಿಚ್ಕೊಡ್ತೀನಿ ಅಲ್ಲಲ್ಲದ ದಾರವ.
ಬಿಚ್ಚಾಕಿ ಲೂಸ್ ಮಾಡ್ತೀನಿ ಅದು.